ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಆಗಿದೆ ಅಂತ ನಾನು ಭಾವಿಸಿದ್ದೀನಿ ಸ್ನೇಹಿತರೆ. ಏಕೆಂದರೆ ನಮ್ಮೆಲ್ಲರಿಗೂ ಸಹ ಅಷ್ಟೇ, ಈಗ ಒಂದು ಕಾಲುಗಳು ಬಿರುಕು ಬಿಟ್ಬಿಟ್ಟು ಕಾಲಲ್ಲೆಲ್ಲ ರಕ್ತ ಬರೋ ಥರ ಆಗಿರುತ್ತೆ, ಗಾಯ ಬಂದಿರುತ್ತೆ, ಓಡಾಡೋದು ಅಷ್ಟೇ ತುಂಬ ನೋವು ಬರ್ತಾ ಇರುತ್ತೆ. ಅದಕ್ಕೆ ಒಂದು ಎಫೆಕ್ಟಿವ್ ಆಗಿರುವಂಥ ಮನೆ ಮದ್ದನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹೌದು, ಏನಂದರೆ ಬನ್ನಿ, ಇದೆಲ್ಲನೂ ಅಷ್ಟೇ ಮನೆಯಲ್ಲೇ ಸಿಗುವಂತಹ ವಸ್ತುಗಳು. ಹೌದು ಸ್ನೇಹಿತರೆ, ಇವೆಲ್ಲನೂ ಮನೆಯಲ್ಲೇ ಇರುವಂತಹ ಒಂದು ಉತ್ತಮವಾದಂತಹ ಮನೆ ಮದ್ದು ಅಂತ ಹೇಳ್ಬೋದು. 3 ದಿನ ಹಚ್ಚಿ ಸಾಕಿ ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್, ಎಂಥ ಒಂದು ಎಫೆಕ್ಟಿವ್ ಆಗಿರುವಂಥ ರಿಸಲ್ಟು. ಎಷ್ಟೇ ಕಾಲುಗಳು ಸಹ ಬಿರುಕು ಬಿಟ್ಟಿದ್ರು ಅದು ಸರಿ ಹೋಗುತ್ತೆ. ನೋಡಿ, ಒಂದು ಚಿಕ್ಕ ಈರುಳ್ಳಿಯನ್ನು ತೊಗೊಂಡಿದ್ದೀನಿ ನಾನು, ಕೆಂಪು ಕಲರಿನ ತೊಗೊಂಡಿದ್ದೀನಿ. ಒಂದು ಈರುಳ್ಳಿ ಸಾಕು. 4 ದಾಸವಾಳದ ಎಲೆಯನ್ನು ತೊಗೊಂಡಿದ್ದೀನಿ. ಬೇಕಾದರೆ ಇದ್ರ ಜೊತೆಗೆ ಹೂವನ್ನು ಸಹ ಸೇರಿಸ್ಬೋದು ನಾವು. ದಾಸವಾಳದ ಎಲೆಯಲ್ಲಿ ಅಷ್ಟೇ ಒಂದು ಆರೋಗ್ಯಕ್ಕೆ ಬೇಕಾಗಿರುವಂತಹ ಒಂದು ಉತ್ತಮವಾದಂತಹ ಗುಣಗಳಿರ್ತವೆ. ಅವೆಲ್ಲನೂ ಸಹ ನಮ್ಮ ಇಮ್ಮಡಿಯಲ್ಲಿರುವಂತಹ ಕ್ರ್ಯಾಕ್ಸನ್ನು ಹೀಲ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತವೆ ಅಂತ ಹೇಳ್ಬೋದು. ನೋಡಿ, ಇವನ್ನೆಲ್ಲನೂ ಸಹ ನಾನೀಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಮಾಡ್ಕೊಳ್ಳೋದು ಅಷ್ಟೇ ತುಂಬ ಈಸಿ, ಹಾಗೆ ರಿಸಲ್ಟು ಅಷ್ಟೇ ಬೇಗನೆ ಬರುತ್ತೆ ಅಂತ ಹೇಳ್ಬೋದು. ಸೊ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಒಂದು ಬಿರುಕು ಬಿಟ್ಟಿದ್ರೆ ಒಂದು 3 ದಿನ ಹಚ್ಚಿ ಸಾಕು, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇನ್ನು ಸ್ವಲ್ಪ ಜಾಸ್ತಿ ಬಿರಿ ಬಂದಿದ್ವಪ್ಪ, ಜಾಸ್ತಿ ಒಡೆದಿದ್ವು ಅಂದರೆ ಒಂದು ವಾರಗಳ ಕಾಲ ಹಚ್ಚಿ ಸ್ನೇಹಿತರೆ, ಪ್ರತಿನಿತ್ಯನೂ ಸಹ. ನೀವೇ ಹೇಳ್ತೀರಾ ಇದು ಇಷ್ಟು ದಿವಸ ಏಕೆ ಗೊತ್ತಿರಲಿಲ್ಲ ಅಂತ. ನಾವು ಒಂದು ಮೆಡಿಕಲಲ್ಲಿ ಎಲ್ಲನೂ ಸಹ ಸಿಗುವಂತಹ ಒಂದು ಆಯಿಂಟ್ಮೆಂಟ್ಗಳನ್ನೆಲ್ಲ ಹಚ್ತಾ ಇರ್ತೀವಿ, ಅವು ಅಷ್ಟೊಂದು ನಮಗೆ ಒಂದು ಎಲ್ಪ್ ಆಗ್ತಾ ಇರೋದಿಲ್ಲ. ನೋಡಿ, ನಾನು ಕೋಲ್ಗೇಟ್ ಪೌಡರನ್ನು ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನು ಅಥವಾ ಮುಕ್ಕಾಲು ಸ್ಪೂನಷ್ಟು ತೊಗೊಳ್ತಾ ಇದ್ದೀನಿ. ಬೇಕಂದರೆ ಪೇಸ್ಟನ್ನು ಸಹ ಸೇರಿಸ್ಬೋದು ನಾವು. ಇವೆಲ್ಲವನ್ನು ಏನಕ್ಕೆ ಸೇರಿಸ್ತಾ ಇದ್ದೀವಿ ಅಂದರೆ ಎಲ್ಲವನ್ನೂ ಅಷ್ಟೇ ನಮ್ಮ ಒಂದು ಇಮ್ಮಡಿಯಲ್ಲಿರುವಂಥ ಬಿರುಕನ್ನು ಮುಚ್ಚೋದಕ್ಕೆ ಹೆಲ್ಪ್ ಮಾಡ್ತವೆ. ಪೇಸ್ಟ್ ಅಷ್ಟೇ ನಮ್ಮಲ್ಲಿ ಕಾಲಲ್ಲಿರುವಂಥ ಧೂಳನ್ನು ತೆಗೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ನಾವು ಒಂದು ಸುಟ್ಟ ತಕ್ಷಣವೇ ನಾವು ಪೇಸ್ಟನ್ನು ಹಚ್ತೀವಿ ನೋಡಿ, ಸುಟ್ಟಿರೋ ಗಾಯನೂ ಸಹ ವಾಸಿಯಾಗುತ್ತೆ ಅಂತ. ಇನ್ನು ಅರಿಶಿಣವನ್ನು ಸೇರಿಸ್ತಾ ಇದ್ದೀನಿ ಒಂದು ಕಾಲು ಸ್ಪೂನಷ್ಟು. ಅರಿಶಿಣನೂ ಅಷ್ಟೇ ಒಂದು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಆಗಿ ಒಂದು ಎಫೆಕ್ಟಿವ್ ಆಗಿ ಒಂದು ಕೆಲಸವನ್ನು ಮಾಡುತ್ತೆ. ಒಂದು ರಕ್ತ ಬರುವಂತಹದ್ದಕ್ಕೂ ಸಹ ನಾವು ಗಾಯಕ್ಕೆ ಹಚ್ಚಿದ್ರೆ ರಕ್ತ ಬರುವುದೇ ನಿಲ್ಲುತ್ತೆ. ಅಂದರೆ ನಮ್ಮ ಇಮ್ಮಡಿಗಳಲ್ಲಿ ಏನಾದರೂ ರಕ್ತ ಬರ್ತಾ ಇದ್ದರೆ, ಕಾಲಲ್ಲಿ ಗಾಯ ಥರ ಆಗಿದ್ದರೆ ಅದು ಕಡಿಮೆ ಆಗುತ್ತೆ, ರಕ್ತ ಬರುವಂಥದ್ದು ನಿಲ್ಲುತ್ತೆ, ನೋವನ್ನು ಶಮನ ಮಾಡುತ್ತೆ ಅರಿಶಿಣ ಸ್ನೇಹಿತರೆ. ಒಂದು ಸ್ವಲ್ಪನೇ ನೀರನ್ನು ಸೇರಿಸಿ ನೋಡಿ ನಾನು ಮಿಕ್ಸಿ ಮಾಡಿದ್ದೀನಿ ಇಷ್ಟೇ. ಬೇಕಂದರೆ ಅರಿಯೋ ಕಲ್ಲಿದ್ದರೆ ಅದರಲ್ಲೂ ಸಹ ಹರ್ಕೋಬಹುದು. ನೋಡಿ, ಈ ರೀತಿಯಲ್ಲಿ ಲೋಳೆ ಲೋಳೆ ಥರನೇ ಇರುತ್ತೆ. ಇದನ್ನು ನಾವು ಇಮ್ಮಡಿಗಳಿಗೆಲ್ಲನೂ ಸಹ ಎಲ್ಲೆಲ್ಲಿ ಬಿರಿ ಬಂದಿರುತ್ತೋ, ಬಿರುಕುಗಳು ಬಂದಿರುತ್ತೋ ಅಲ್ಲೆಲ್ಲದಕ್ಕೂ ಸಹ ಹಚ್ಬೋದು ನಾವು. ಪಾದಕ್ಕೆ ಫುಲ್ ಹಚ್ಬೋದು, ಒಂದು ರೀತಿ ತಣ್ಣಗಾದಂಥ ಫೀಲ್ ಕೊಡುತ್ತೆ, ನೋವು ಅಷ್ಟೇ ಕಡಿಮೆ ಆಗುತ್ತೆ ನಮಗೆ. ಏಕೆಂದರೆ ನೀರುಳ್ಳಿಯಲ್ಲಿರುವಂತಹ ಗುಣ ಎಲ್ಲನೂ ಅಷ್ಟೇ ನಮ್ಮ ನೋವನ್ನು ಕಡಿಮೆ ಮಾಡಿ ನಮ್ಮ ಬಿರುಕನ್ನು, ಕಾಲಲ್ಲಿರುವಂತಹ ಇಮ್ಮಡಿಯಲ್ಲಿರುವಂಥ ಬಿರುಕನ್ನು ಮುಚ್ಚೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಇದನ್ನು ನಾವು ಈ ರೀತಿಯಲ್ಲಿ ಮಾಡಿಕೊಂಡು ನಾವು ಸ್ಟೋರನ್ನು ಸಹ ಮಾಡಿಡ್ಬೋದು. ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು ಕ್ಯಾಪನ್ನು ಹಾಕಿ ನಾವು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಒಂದು 3 ದಿನ 4 ದಿನ ಎಷ್ಟು ದಿನ ಆಗುತ್ತೋ ಅಷ್ಟು ದಿನಗಳ ಕಾಲ ನಾವು ಹಚ್ಬೋದು. ಇದನ್ನು ನಾವು ನೋಡಿ ಈ ರೀತಿಯಲ್ಲಿ ಕಾಲಿಗೆಲ್ಲನೂ ಸಹ ಅಪ್ಲೈಯನ್ನು ಮಾಡಿ ಒಂದು ಅರ್ಧ ಗಂಟೆ ಅಥವಾ ಒಂದು 20 ನಿಮಿಷ ಬಿಟ್ಟರೆ ಸಾಕು. ನಾವು ಒಂದು 20 ನಿಮಿಷ ಬಿಟ್ಬಿಟ್ಟು ಅಷ್ಟೊತ್ತಿಗೆ ಒಣಗುತ್ತೆ ಇದು. ಆಗ ನಾವು ಕಾಲನ್ನು ಒಂದು ತಣ್ಣೀರಲ್ಲಾಗಿರ್ಬೋದು ಅಥವಾ ಉಗುರು ಬೆಚ್ಚಗಿನ ನೀರಿನಲ್ಲಿ ತೊಳೆದ್ರೆ ಸಾಕು. ಈ ರೀತಿಯಲ್ಲಿ ಮಾಡಿ ನೋಡಿ, ನೀವೇ ಹೇಳ್ತೀರಾ ಎಂಥ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಂದು ಹೇಳ್ಬಿಟ್ಟು. ನೀವೇ ಹೇಳ್ತೀರಾ ಯಾಕೆ ಇಷ್ಟು ದಿವಸ ಗೊತ್ತಿರಲಿಲ್ಲ ಅಂತಂದು ಹೇಳ್ಬಿಟ್ಟು. ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವು ರಿಸಲ್ಟ್ ಬಂದಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ತುಂಬ ಒಳ್ಳೆಯ ಒಂದು ಮನೆಮದ್ದು, ಕಾಲಿನ ಬಿರುಕುಗಳಿಗೆ, ಇಮ್ಮಡಿ ಬಿರುಕಿಗೆ ಒಳ್ಳೆ ಮನೆಮದ್ದು ಟ್ರೈ ಮಾಡಿ ನೋಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ನಾವು ಅಷ್ಟೇ ಹಚ್ಚಿ ನೋಡಿ ಒಳ್ಳೆ ರಿಸಲ್ಟ್ ಬಂದಿರೋದ್ರಿಂದ ನಾನು ವೀಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ನೀವು ನಿಮಗೆ ಏನಾಯಿತು ಏನು, ನಿಮ್ಮ ಒಂದು ಕಾಲಿಗೆ ಅಪ್ಲೈ ಮಾಡಿದ ಮೇಲೆ ಏನಾಯಿತು ಅನ್ನೋದನ್ನು ಸಹ ನೀವು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ತುಂಬ ಒಳ್ಳೆಯ ಒಂದು ಉತ್ತಮವಾದಂತಹ ಮನೆ ಮದ್ದಾಗಿ ಇದು ಕೆಲಸವನ್ನು ಮಾಡುತ್ತದೆ. ಇದನ್ನು 3 ದಿನಗಳ ಕಾಲ ಅಥವಾ ಒಂದು ವಾರಗಳ ಕಾಲ ಹಚ್ಚಿ ನೋಡಿ. ಯಾವ ಆಯಿಂಟ್ಮೆಂಟು ಬೇಡ, ಏನು ಬೇಡ, ಇಷ್ಟೇ ಸಾಕು ಅಂತ ಹೇಳ್ತಾ ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ಧನ್ಯವಾದಗಳು ಮತ್ತೊಮ್ಮೆ.